Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತಂದರೆ, ಹಬ್ಬಕ್ಕೆ ಒಂದು ಎರಡು ದಿನ ಪೆಂಡಿಂಗ್ ಇದೆ. ಸೊ ಸೋಮವಾರ, ಅದರಿಂದ ಹೇಗಿರುತ್ತೆ ಇವತ್ತಿನ ದಿನ ಅನ್ನೋದು ನಾನು ಸೋಮವಾರದ ವ್ಲಾಗ್ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬಟ್ ಇಂಟ್ರಡಕ್ಷನ್ನೇ ಕೊಡೋಕ್ಕಾಗಿಲ್ಲ, ಅವತ್ತಷ್ಟು ಬ್ಯುಸಿ ಇದೆ. ಸೊ ಇವತ್ತು ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ, ಯಾಕಂದರೆ ಹಾಗೆ ಹೆಂಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಜಸ್ಟ್ ಇಂಟ್ರಡಕ್ಷನ್ ಕೊಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಪ್ರಿಪ್ರೇಷನ್ ಆಗ್ಬೋದು, ಸ್ವಲ್ಪ ಬಟ್ಟೆ ಶಾಪಿಂಗ್ ಆಗ್ಬೋದು, ಆಫ್ಲೈನ್ ಆಗ್ಬೋದು, ಆನ್ಲೈನ್ ಎರಡೂ ಕೂಡ ಆಗಿದೆ. ಹೀಗೆ ಎಲ್ಲ ನಡೀತಿದೆ. ಅದೆಲ್ಲ ಹೇಗಿತ್ತು ಏನು ಅನ್ನೋದು ಫುಲ್ ನಾನು ನಿಮಗೆ ವ್ಲಾಗಲ್ಲಿ ನೋಡಿಸ್ತೀನಿ, ನೋಡಿ. ಇಷ್ಟ ಆದರೆ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಯಾರೆಲ್ಲ ನನ್ನ ವಿಡಿಯೋ ಪೂರ್ತಿ ನೋಡಿದ್ದೀರಾ ಅವ್ರಿಗೆಲ್ಲ thank you. ಏನು ಸಂಗೀತ ಹಳೆ ಬಟ್ಟೆಗಳೆಲ್ಲ ನೋಡಿಸ್ತಿದ್ದಾಳೆ ಅಂತ ಅನ್ಕೊಬೋದು. ಸೊ ಈಗ ನಮ್ಮ ಯಜಮಾನ್ರಿಗೆ ಬಟ್ಟೆ ತರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಎಷ್ಟೇ ನಾವು ಅಂಗಡಿಗೆ ಹೋದ್ರೂ ಕೂಡ ಮನೇಲಿ ಯಾವ ಕಲರ್ ಇದೆ ಯಾವ ಕಲರ್ ಇಲ್ಲ ಅನ್ನೋದು ಗೊತ್ತಾಗ್ಬಿಡ ಗೊತ್ತಾಗೋದೇ ಇಲ್ಲ. ನಿಮಗೂ ಹಿಂಗೆ ಆಗಿದೆಯಾ ಅಂತ ಹೇಳಿ ನಮ್ಗೆ ದೊಡ್ಡ ತಲೆ ಕೆಟ್ಟೋಗುತ್ತೆ. ಎಷ್ಟೋ ಸಲ ನಾವು ಮನೆ ತಂದು ಈ ಸೇಮ್ ಕಲರ್ ನಮ್ಮ ಹತ್ರ ಇದೆ ಅಲ್ವಾ, ಆಲ್ಮೋಸ್ಟ್ ಸೇಮ್ ಪ್ಯಾಟರ್ನ್ ಇದೆ ಅಲ್ವಾ ಅಂತ ಯೋಚನೆ ಮಾಡಿ ರಿಟರ್ನ್ ಮಾಡಿದ್ದು ಉಂಟು. ಅದರಿಂದ ಏನು ಮಾಡಿದ್ವಿ, ಹೋಗೋಕ್ಕೆ ಮುಂಚೆನೇ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ ನಾನು, ಒಂದು ಅಂದಾಜು ಗೊತ್ತಾಗಲಿ, ಒಂದು ಐಡಿಯಾ ಗೊತ್ತಾಗಲಿ ಸೇಮ್ ಕಲರ್ ಇದೆಯಾ ಇಲ್ವಾ ಅಂದ್ಬಿಟ್ಟು. ಸೊ ಅದನ್ನು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ನೋಡಿ, ಈ ಶರ್ಟ್ ಬಂದು ನಮ್ಮ ಮಾವಂಗೆ ನಾನು ಮೀಶೋಲಿ ಬುಕ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಸಿಕ್ಕಾಪಟ್ಟೆ ಸಾಫ್ಟಾಗಿತ್ತು, ಹಾಕೊಂಡು ಕೂಡ ನೋಡಿದ್ರು ಕರೆಕ್ಟಾಗಿ ಆಯಿತು ಅವ್ರಿಗೆ. ಬಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ, ನಮ್ಮ ಮಾವನ ಸ್ಕೂಲ್ ಯೂನಿಫಾರ್ಮ್ ಕೂಡ ಸೇಮ್ ಹಾಗೆ ಇದೆ ಕಲರು, ಬಟ್ ಅವ್ರು ತಂದಿರೋ ಕಲರ್ ಕೂಡ ಹೀಗೆ ಇದೆ. ನಮ್ಮ ಮತ್ತೆ ಫೋನಲ್ಲಿ ನೋಡಿದಾಗ ಚೆನ್ನಾಗಿದೆ, ಡೈರೆಕ್ಟಾಗೂ ಚೆನ್ನಾಗಿದೆ. ಬಟ್ ಅವ್ರ ಮಾಡೆಲ್ಗೂ ನಮಗೂ ವ್ಯತ್ಯಾಸ ಇರುತ್ತೆ. ಅವನು ಜಿಮ್ ಮಾಡಿದ್ದಾನೆ, ಆಮೇಲೆ ಫುಲ್ ಫೇರ್ ಇದ್ದಾನೆ, ಮತ್ತು ಹುಡುಗ, ನಮ್ಮ ಮಾವ ಅಂಕಲ್ಲು. ಸೊ ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಇರುತ್ತೆ. ಮತ್ತು ಇನ್ನೊಂದು ಶರ್ಟ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಬಟ್ ಕಲರ್ ನಾವು ಬೇರೆ ತೊಗೋಬೇಕಾಗಿತ್ತು ಅನ್ನಿಸ್ತು. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನಮ್ಮ ಮಾವನಿಗೆ, ಬಟ್ ಅವ್ರಿಗೆ ಸ್ಕೂಲ್ ಯೂನಿಫಾರ್ಮ್ ಕಲರೇ ಆಗೋಯಿತು ಅಂತ ಸ್ವಲ್ಪ ಬೇಜಾರಾಯಿತು, ಟು ಬಿ ಫ್ರ್ಯಾಂಕು, ನನಗೂ ನಮ್ಮ ಅತ್ತೆಗೂ. ಅದಾದಮೇಲೆ ನೆಕ್ಸ್ಟು ಅವ್ರದ್ದು ಹಬ್ಬಕ್ಕೆ ಶಾಪಿಂಗ್ ಮುಗೀತಾ, ಒಂದು ಶರ್ಟ್ ಅಷ್ಟೇ, ಪ್ಯಾಂಟ್ ತುಂಬ ಇದೆ ಅವ್ರ ಹತ್ರ. ನಮಗೆ ಪ್ಯಾಂಟ್ ಜಾಸ್ತಿ ತೊಗೋಬೇಕಂದ್ರೆ ಆಗೋದೇ ಇಲ್ಲ, ಅಷ್ಟೊಂದು ಪ್ಯಾಂಟ್ ಇದೆ. ನೆಕ್ಸ್ಟ್ ಇವಾಗ ನಾವು ಬಂದಿರೋದು ಯು ಕೆ ಫ್ಯಾಷನ್ಸ್ ಅಂತ, ಯು ಕೆ ಕಲೆಕ್ಷನ್ಸ್ ಅನ್ಕೋತೀನಿ. ಇದು ಕುಮಾರಸ್ವಾಮಿ ಲೇಔಟಲ್ಲಿರೋದು, ಹೆಬ್ಬ ಹೆಬ್ಬು ಹೆಬ್ಬು ಬಸ್ ಸ್ಟಾಪ್ ಅಂತ ಹೇಳ್ತಾರೆ, ಅದ್ರ ಅಪೋಸಿಟೇ ಇದೆ. ಸೊ ಇವ್ರದ್ದು ಇನ್ಸ್ಟಾಗ್ರಾಮ್ I D ಕೂಡ ಇದೆ. ನಮ್ಮ ಹಸ್ಬೆಂಡ್ ಇವಾಗ ಇವಾಗ ಇನ್ಸ್ಟಾಗ್ರಾಮಲ್ಲಿ ಮೆನ್ಸ್ದು, ಲೇಡೀಸ್ದು ಸ್ಯಾರಿ ಎಲ್ಲ ಪ್ರತಿಯೊಂದು ಇವಾಗ ನೀವು ಆನ್ಲೈನಲ್ಲೇ ತೊಗೋಬೋದು. ಸೊ ಆ ಥರ ಅವ್ರಿಗೆ ನೋಡೋವಾಗ ಇವ್ರಿಗೆ ಟ್ರೈ ಮಾಡೋಣ ಕಡೆ, ಯಾವಾಗಲೂ ಅವ್ರ ಫ್ರೆಂಡ್ ಒಂದು ಅಂಗಡಿ ಇದೆ, ಅಲ್ಲೇ ಹೋಗ್ತಿದ್ದಿದ್ದು, ಮುಂದೆನೂ ಹೋಗ್ತಾರೆ. ಬಟ್ ಈ ಸಲ ಟ್ರೈ ಮಾಡೋಣ ಬಾ, ಹೇಗಿದೆ ಪ್ರೈಸು, ಕ್ವಾಲಿಟಿ ಹೇಗಿದೆ, ಯುನಿಕ್ ಆಗಿದೆ ನೋಡೋಣ ಅಂದರು. ಸರಿ ಬಾ ಅಂದ್ಬಿಟ್ಟು ನಾವು ಮಂಡೇ ಹೋಗಿದ್ವಿ, ಹಬ್ಬ ಎರಡು ದಿನ ಇದೆ ಅಂತ. ನಿಜವಾಗ್ಲೂ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಚಿಕ್ಕ ತುಂಬ ಚಿಕ್ಕ ಮಕ್ಳಿಗಿಲ್ಲ, I think ಒಂದು ಫೋರ್ಟೀನ್ ಟು ಫಿಫ್ಟೀನ್ ಇಯರ್ಸ್ ಮೇಲೆ, ಫಿಫ್ಟೀನ್ ಇಯರ್ಸಿಂದ ಅಂತ ಅಂದ್ಕೊಳ್ಳಿ. ಸೊ ಕ್ರಾಕ್ಸ್ ಆಗ್ಬೋದು, ವಾಚ್ ಇದೆ, ಬಟ್ ವಾಚಿನ ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ, ಸುಮಾರಾಗಿದೆ. ಪುಲವರ್ಸು, ಆಮೇಲೆ ಪ್ಯಾಂಟು, ಶರ್ಟ್ಸು, ಟೀ ಶರ್ಟ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಇವರು ಕೂಡ ಎಲ್ಲ ಟ್ರಯಲ್ ಮಾಡಿದ್ರು, ಚೆನ್ನಾಗಿತ್ತು. ಕೆಲವೊಂದು ಟ್ರಯಲ್ ಮಾಡಿಲ್ಲ, ಮನೆಗೆ ಹೋಗಿ ಚೆಕ್ ಮಾಡ್ತೀನಿ ಅಂದರು. ಪುಲವರ್ ಚೆನ್ನಾಗಿತ್ತು. ಶರ್ಟ್ಸ್ ನಾನಂತೂ ಫಸ್ಟ್ ಇವ್ರು ಹೋದರು, ಹೋಗ್ಬಿಟ್ಟು ನನಗೆ ಫೋಟೋ ಒಂದೆರಡು ಕಳಿಸಿದ್ರು. ಈ ಕಲರ್ ಇದೆ ನಿನ್ನ ಹತ್ರ, ಈ ಕಲರ್ ಇದೆ ನಿನ್ನ ಹತ್ರ ಅಂದೆ. ಏನು ಮಾಡಿಬಿಟ್ರು, ಹಂಗೆ ಇರಲಿ ಅಂದ್ಬಿಟ್ಟು ಬಂದುಬಿಟ್ಟು ಗೀತಾ ಬಾ ಇಬ್ಬರು ಒಟ್ಟಿಗೆ ಹೋಗೋಣ ಅಂದರು. ಆಮೇಲೆ ನಾನು ಹೋಗ್ಬಿಟ್ಟು ದೊಡ್ಡದಾಗಿ ಸ್ಕೋಪ್ ತೊಗೊಂಡ್ಬಿಟ್ಟಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಸೇಮ್ ಕೊಡಿಸ್ಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಬಿಟ್ಟೆ, ಬೆಸ್ಟ್ ಐಡಿಯಾ ಆಗುತ್ತೆ ಅಂತ. ಅಲ್ಲಿ ಹೋದ್ಮೇಲೆ ನನಗೆ ಯೂನಿಕ್ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು. ಅಂದರೆ ಯೂಶ್ವಲಿ ಅವ್ರ ಹತ್ರ ಇರೋದ್ರಲ್ಲಿ ಖಂಡಿತ ಇವಂತೂ ಇಲ್ಲ. ಸೊ ಅದರಿಂದ ಐದು ಶರ್ಟ್ಸ್ ತೊಗೊಬಿಟ್ಟೆ. ಹಂಗೂ ಹೇಳಿದ್ರು ಏನಕ್ಕೆ ಐದು ಅಂತ. ನಾನು ಹೇಳಿದೆ ಸಾಲು ಸಾಲು ಹಬ್ಬ ಇದೆ, ದಸರಾ ಇದೆ, ನನ್ನ ಬರ್ಡೇ ಇದೆ, ದೀಪಾವಳಿ ಇದೆ, ಈ ಥರ ಹಬ್ಬಗಳೆಲ್ಲ ಇದೆ, ಯುಗಾದಿ ಹಬ್ಬವರೆಗೂ ಏನು ತೊಗೊಳ್ಳೋ ಬೇಡ, ಇವಾಗ ತೊಗೋ ಸಾಕು ಅಂದ್ಬಿಟ್ಟು ಐದು ಶರ್ಟು ಒಂದು ಪ್ಯಾಂಟ್ ತೊಗೊಂಡ್ರು. ನಂಗೆ ತುಂಬ ಇಷ್ಟ ಆಯಿತು. ಸೊ ಅವ್ರು ಹಾಕೊಂಡು ನೋಡಿಸ್ತಾರೆ, ಅದನ್ನೆಲ್ಲ ನಾನು ನಿಮಗೆ ಖಂಡಿತ ಶೇರ್ ಮಾಡ್ತೀನಿ. I think photos ಇರಬೇಕನ್ಸುತ್ತೆ, ಅವ್ರು ಹಾಕೊಂಡ್ರೆ ನಾನು ವೀಡಿಯೋ ಮಾಡಿಲ್ಲ ಅನಿಸುತ್ತೆ, ಚೆಕ್ ಮಾಡ್ತೀನಿ. ಸೊ ಪ್ರೈಸ್ ಬಂದರೆ ಅವರು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಐಡಿಲಿ ಕೊಡ್ತಾರೆ, ಒಂದು ಪ್ಯಾಂಟ್ ಒಂದು ಶರ್ಟ್ ಸೇರಿ ನೈನ್ ಹಂಡ್ರೆಡ್ ನೈನ್ ಹಂಡ್ರೆಡು ಅಂತ ಹೇಳ್ತಾರೆ. ಬಟ್ ನಾವು ಒಂದು ಪ್ಯಾಂಟ್ ಶರ್ಟ್ ಥರ ತೊಗೊಂಡಿಲ್ಲ, ಬರೀ ಶರ್ಟ್ಸೇ ಫೈವ್ ತೊಗೊಂಡ್ವಿ. ಅದಾದಮೇಲೆ ಒಂದು ಪ್ಯಾಂಟ್ ತೊಗೊಂಡ್ವಿ. ಕ್ವಾಲಿಟಿ ಚೆನ್ನಾಗಿದೆ, ಹಾಗಂತ ಬ್ರ್ಯಾಂಡೆಡು ಪೂಮಾ ಈ ಥರ ಅಂತಲ್ಲ, ಬಟ್ ನಾವು ಬಳಸೋದಕ್ಕೆ ಇವ್ರ ಫ್ರೆಂಡ್ ಅಂಗಡಿಗೆ ಹೋಗ್ತಾರಲ್ಲ ಅದೇ ಥರನೇ ಕ್ವಾಲಿಟಿ ಚೆನ್ನಾಗಿದೆ. ಸೊ ನಾನು ಕುತ್ಕೊಂಡಿದ್ದೀನಿ, ಅವ್ರು ಹಾಕ್ಕೊಂಡು ಟ್ರೈ ಮಾಡ್ತಾಯಿದ್ದಾರೆ. ನಾನು ಯೂಟ್ಯೂಬ್ ಮಾಡ್ತೀನಿ ಅಂದ ತಕ್ಷಣ ಹುಡುಗರು ಮಾಡಿ ಅಂತ ಖುಷಿಯಿಂದ ಹೇಳಿದ್ರು. ಸೊ ಫಸ್ಟು ಒಂದು ಸ್ವಲ್ಪ ಕದ್ದು ಮುಚ್ಚಿ ವೀಡಿಯೋ ಮಾಡ್ತಾಯಿದ್ದೆ, ಯಾಕಂದರೆ ಎಲ್ಲಿ ಮೇಡಮ್ ಮಾಡಬೇಡಿ ಅಂತ ಹೇಳ್ಬಿಟ್ರೆ ಅಂತ ಒಂಥರ ಅನಿಸುತ್ತೆ ಅಂದ್ಬಿಟ್ಟು. ಆಮೇಲೆ ಇವರು ನಮ್ಮ ಹಸ್ಬೆಂಡ್ ಈ ಥರ ಯೂಟ್ಯೂಬ್ ಚಾನಲ್ ಇದೆ ಅಂದಾಗ ಶೂರ್ ಮಾಡಿ ನೀವು ಅಂತ ಹೇಳಿದ್ರು. ಸೊ ಅದರಿಂದ ಮುಖ ನೋಡಿಸ್ಬೇಡಿ ಅಂದರು, ಬಟ್ ಆರಾಮಾಗಿ ವೀಡಿಯೋ ಮಾಡ್ಕೊಳ್ಳಿ ಅಂದರು. ಸೊ ಸ್ವಲ್ಪ ವೀಡಿಯೋಸ್ ಮಾಡಿದ್ದೀನಿ, ಪೂರ್ತಿ ಏನು ಮಾಡಿಲ್ಲ. ಅದಾದಮೇಲೆ ನೆಕ್ಸ್ಟು ಡಿಪೋದಲ್ಲಿ ರಾಗಿ ಕೊಟ್ಟಿದ್ದರು. ನಮ್ಮನೇಲಿ ಇವಾಗ ರಾಗಿ ಬೇರೆ ಖಾಲಿ ಆಗ್ತಾಯಿದೆ. ಎಷ್ಟು ಧೂಳಿದೆ ಅಂದರೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ತುಂಬ ಧೂಳಿದೆ. ಕ್ಲೀನ್ ಕೂಡ ಮಾಡಿಸ್ಬೇಕು, ಬಟ್ ನಾವು ಹಂಗೆ ಯೂಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಆದ್ದರಿಂದ ಒಂದು ಹತ್ತು ಸಲ ತೊಳೆದಿದ್ದಾರೆ ನಮ್ಮ ಅತ್ತೆ. ತೊಳೆದು ಕ್ಲೀನ್ ಮಾಡಿ ಚೆನ್ನಾಗಿ ಒಣಗಿಸ್ಬೇಕು.
ತೋರ್ಸವ ರಾಗಿನ. ಹೆಂಗಿತ್ತು ತೊಳೆಯಕ್ ಮುಂಚೆ?
ನೀವು ಬಿಸಿಲಲ್ಲಿ ಒಣಗಿಸಿದ್ರೆ ಬೀಸ್ಕೊಬರೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಕಪ್ಪಗಿತ್ತಲ್ಲ, ಈಗ ಬೆಳ್ಳಗಾಯ್ತು ಚೆನ್ನಾಗಿ. ಒಂದ್ ಹತ್ತು ಸರಿ ತೊಳೆದಿದ್ದೀರಲ್ಲ ನೀವು? ಹಂಗೂ ನೋಡಿ, ತೊಳಿತಾನೆ ಇದ್ರೆ ಬರ್ತಾನೆ ಇರುತ್ತೆ ಕಲರು, ಬಟ್ ಸಾಕು. ಬಿಸಿಲು ಬರ್ತಾ ಕೇರಿರಲ್ಲ.
ಅವರು ಕೇರಿರಲ್ಲಲ್ಲ.
ನಮ್ಮಮ್ಮ ಎಷ್ಟು ಚೆನ್ನಾಗೈತೆ ನೋಡಿ ನೋಡಕ್ಕೆ. ಅಲ್ಲಿ ನೋಡ್ಬೇಕು ಹೆಂಗಿತ್ತು ಅಂತ ಮೂಟೆಲಿ. ಯಪ್ಪ, ಇಲ್ಲೂ ಇನ್ನೊಂದು ಸ್ವಲ್ಪ ಕಪ್ಪಗೈತೆ ನೋಡಮ್ಮ ಇದನ್ನು.
ಅದೇ ಅದು ಕೇರ್ಬೇಕು ಅದು ಇದೈತಲ್ಲ.
ಬೇಡ ಬಿಡಿ, ಕ್ಲೀನ್ ಆಗುತ್ತೆ ಮಿಷಿನ್ ಕ್ಲೀನ್. ಮಿಕ್ಕಿದೆಲ್ಲ ಮಿಷಿನ್ ಕ್ಲೀನ್ ಆಗುತ್ತೆ.
ಎಲ್ಲಿಗೆ?
ಹೌದು.
ಬ್ಲ್ಯಾಕ್ ಪ್ಯಾಂಟ್ ಹಾಕೋಪ್ಪ, ಅದ್ರ ಮೇಲೆ ಚೆನ್ನಾಗಿ ಕಾಣುತ್ತೆ ಆ ಶರ್ಟ್ ಮೇಲೆ.
ಇಲ್ಲ ಆಯ್ತು.
ಎತ್ತಿಕೊಂಡಿದ್ದೀರಾ ಶರ್ಟ್ಗೆ, ಹೊಸ ಶರ್ಟ್ಗೆ?
ಎಲ್ಲಿ?
ಅದಕ್ಕಲ್ಲ, ಹೊಸ ಶರ್ಟು ಮೊನ್ನೆ ಬುಕ್ ಮಾಡಿದ್ವಲ್ಲ ಗಣೇಶ ಹಬ್ಬಕ್ಕೆ, ಅದಕ್ಕೆ ಪ್ಯಾಂಟ್ ಎತ್ತಿಕೊಳ್ಳಿ, ಅದ್ರ ಚೆನ್ನಾಗಿ.
ಇಲ್ಲ ಆಯ್ತಲ್ಲ.
ನಾನು
ಇದು ಚೆನ್ನಾಗಿತ್ತಲ್ಲ, ಇದು ಕೋಟ್ಗೆ ಹಾಕಿದ್ದೀರೇನೋ?
ಅಲ್ಲ, ಕೋಟ್ಗೆನಾ?
ಕೋರ್ಟ್ಗೆ.
ಹಾಂ, ಕೋಟ್ಗೆ.
ಐರನ್ ಮಾಡಿಸ್ಬಿಟ್ಟೆ ಹಾಕೋಬೇಕಾದ್ರೆ ಅವಾಗ ಚೆನ್ನಾಗಿ ಕಾಣುತ್ತೆ.
ಅಯ್ಯೋ, ಆ ಕೋರ್ಟ್ ಹಾಕೋಲ್ಲ ನಾವು.
ಹ್ಞೂ, ಮಾಡೋದು ಕೆಲಸ ಇಲ್ಲ.
ಆಮೇಲೆ ಕೊಟ್ಬಿಡು ವಾಸು.
ಯಾಕೆ ಹಾಕೊಳ್ಳಲ್ಲ? ಸುಮ್ಮನಿರಿ, ನಿಮ್ಮ ಅಮ್ಮಗೆ ದೊಡ್ಡದಾಗ ಹಾಕೊಳ್ರಿ.
ಏಳು,
ಅಮಿತಿಗೆ ನಿಮ್ಮ ಲೆಂತ್ ಎಲ್ಲ ಆಗುತ್ತೆ, ಅವನು ಉದ್ದ ಇದ್ದಾನೆ.
ಎಂಟು,
ಹ್ಞೂ, ಎಂಟವ.
ಹ್ಞೂ, ಎಂಟು ಬಟ್ಟೆ,
ಏನು
ಅದು ಕೊಟ್ಬಿಡು.
ಎಂಟು,
ಸೆಟ್ ಸೆಟ್ಟಾ
ಒಂಬತ್ತು, ಒಂಬತ್ತು, ಇದು ಹತ್ತು, ಹತ್ತು, ಹನ್ನೊಂದು, ಹನ್ನೊಂದು.
ಇರುತ್ತೆ ನೋಡಿ, ಎಲ್ಲ ಎಲ್ಲೋಗುತ್ತೆ.
ಇದು ಬೇಡ ಕಣೆ.
ಗೋವಿಂದ ಕೊಡ್ಸಿರೋದಿಲ್ಲ.
ಈ ಪ್ಯಾಂಟ್ ಹಾಕೋಪ್ಪ, ಚೆನ್ನಾಗೈತೆ ಈ ಶರ್ಟ್ ಮೇಲೆ.
ಇದಾ?
ಹ್ಞೂ, ಇದ್ರ ಮೇಲೆ ಚೆನ್ನಾಗಿ ಸೆಟ್ ಆಗಲ್ವಮ್ಮ?
ಇದು
ಇದು
ಹ್ಞೂ,
ಚೆನ್ನಾಗೈತೆ. ಯಾವುದು ಸೋಡ್ ಸೂಡ್ತಾ ಅದು?
ಇದು ಇದು ಸುಡ್ತದು.
ಆದ್ರೆ ಏನು ಹಾಕೊಳ್ಳಿ, ಸೂಡ್ತಾದ್ರೆ ಹಾಕೋಬಾರ್ದಂತೈತಾ?
ಪ್ಯಾಂಟು ಸೂಟ್
ಅಲ್ಲ, ಅದ್ರ ಜೊತೆನೇ ಹಾಕೋಬೇಕಾ ಅದು?
ಹ್ಞೂ, ಸೆಟ್ಟಿಂಗ್ ಅದಕ್ಕೆ ಅದಕ್ಕಲ್ಲ.
ಅಂತ ಏನಿಲ್ಲ. ನೋಡಿ, ಇಲ್ಲೊಂದು ಜೊತೆ ಐತೆ. ಇದು ಎರಡೆರಡು ಜೊತೆ ಐತೆ.
ಎಲ್ಲವೂ ಎರಡು.
ಇಲ್ಲೊಂದು ಜೊತೆ ಐತೆ.
ಒಂದೇ ಇರ್ತದು.
ಹೀಗೆ ಕ್ಲೀನಿಂಗ್ಸ್ ನಡೀತಿದೆ. ಸೊ ಹಬ್ಬಕ್ಕೆ ಅಂತ ಕ್ಲೀನ್ ಮಾಡ್ತೀವಿ ಯಾರೇ ಆದ್ರೂ, ಬಟ್ ಅದು ಲೆಕ್ಕಕ್ಕೆ ಹಬ್ಬದ ಹೆಸರು. ಬಟ್ ಒಂದು ಲೆಕ್ಕದಲ್ಲಿ ಮನೆ ತುಂಬ ಕ್ಲೀನ್ ಆಗುತ್ತೆ, ಅದು ಒಳ್ಳೆಯದೇ ಅಲ್ವಾ? ಸೊ ನಮ್ಮ ಯಜಮಾನ್ರು ಎಲ್ಲೋ ಅಲ್ಲಿ ಇಲ್ಲಿ ಕಾಣಿಸ್ಬೋದು, ಕ್ಲೀನಿಂಗ್ ಅವ್ರು ಮಾಡಲ್ಲ. ಅವ್ರು ತುಂಬ ತೀರಾ ಕಡಿಮೆ, ಏನು ಹೆಲ್ಪ್ ಮಾಡಲ್ಲ. ಹೆಲ್ಪ್ ಮಾಡಲ್ಲ ಅಂದರೆ ಏನೋ ಗೊತ್ತಿಲ್ಲ, ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಸೊ ನಮ್ಮ ಮಾವ ನಮ್ಮ ಅತ್ತೆ ತುಂಬ ಮಾಡ್ತಾರೆ, ನಮ್ಮ ಹಸ್ಬೆಂಡ್ ಸ್ವಲ್ಪ ಕಡಿಮೆ. ಕಷ್ಟ ಅಂದರೆ ಅತ್ತೆ ಮಾವ ಇಲ್ಲ, ನಾನು ಒಬ್ಬಳೇ ಇದ್ದೀನಿ, ತುಂಬ ಕಷ್ಟ ಆಗ್ತಿದೆ ಅಂದಾಗ ಒಂದು ಎರಡು ಸ್ಟೆಪ್ ಎಕ್ಸ್ಟ್ರಾ ಹೆಲ್ಪ್ ಮಾಡ್ಬೋದೇ ಹೊರತು ಅದಕ್ಕಿಂತನೂ ತೀರಾ ಮಾಡಲ್ಲ. ಹೊರಗಡೆ ಅದು ತಂದ್ಕೊಡು, ಇದು ತಂದ್ಕೊಡು, ಕರ್ಕೊಂಡು ಹೋಗು, ಐಟಮ್ಸ್ ತರೋಣ ಅಂದರೆ ಕರ್ಕೊಂಡು ಹೋಗ್ತಾರೆ, ಅದೆಲ್ಲ ಚೆನ್ನಾಗಿ ಮಾಡ್ತಾರೆ. ಬಟ್ ಮನೆ ಕೆಲಸ ಅಂದರೆ ಅವರು ರೆಡಿ ಇರಲ್ಲ ಕೆಲಸ ಮಾಡೋಕ್ಕೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ಥರ. ಕೊನೆಗೆ ಎಲ್ಲ ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಂಡ್ಮೇಲೆ ಸಹನ ಬಂದಿದ್ಲು ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಹಬ್ಬಕ್ಕೆ ಅಂತ. ನೋಡಿ ಮೆಹಂದಿ ಎಷ್ಟು ಚೆನ್ನಾಗಿ ಹಾಕ್ಸ್ಕೊಂಡಿದ್ದಾಳೆ. ಇಲ್ಲ ನಮ್ಮ ಮನೆ ಹತ್ರನೇ ನಮ್ಮ ಫ್ರೆಂಡು, ಯಾವಾಗಲೂ ನಾನು ಹಾಕಿಸ್ಕೊತೀನಲ್ಲ ಮೆಹಂದಿ, ಅವರೇ ಹಾಕಿದ್ದು. ನನಗೂ ಹಾಕ್ತೀನಿ ಅಕ್ಕ ಅಂತಂದರು. ಒಂದು ತಂದು ಹಿಡ್ಕೊಂಡಿದ್ದೆ ಎಕ್ಸ್ಟ್ರಾ. ನೋಡಿದ್ರೆ ನನಗೆ ಟೈಮೇ ಸಾಕಾಗಿಲ್ಲ. ಟೈಮ್ ಸಾಕಾಗಿಲ್ಲ ಅನ್ನೋದಕ್ಕಿಂತ ನಾನು ಮನ್ಸು ಮಾಡಿದರೆ ಹಾಕಿಸ್ಕೊಬೋದಿತ್ತು. ನಿಜ ಹೇಳ್ಬೇಕಾದ್ರೆ ನಾನು ಮರೆತು ಕೂಡ ಹೋದೆ. ಹೀಗೆ ಕ್ಲೀನಿಂಗು, ದೇವ್ರ ಮನೆ ಕ್ಲೀನಿಂಗು ಅದು ಇದು ನಡೀತಿತ್ತು. ದೇವ್ರ ಮನೆ ಕ್ಲೀನ್ ಮಾಡುವಾಗ ನಮ್ಮ ಅತ್ತೆ ಪ್ರತಿ ಶುಕ್ರವಾರ ಉಪ್ಪಿನ ದೀಪ ಹಚ್ತಾಯಿದ್ರು ಮಡಿಕೆ ಇದರಲ್ಲಿ. ಸೊ ಎಲ್ಲ ವಾರ ಅತ್ತೆ ಪೂಜೆ ಮಾಡಿ ಮುಗಿದ ನೆಕ್ಸ್ಟ್ ಡೇ ನಾನು ತೆಗೆದುಬಿಟ್ಟು ನೀರಲ್ಲಿ ನೆನೆಸ್ಬಿಟ್ಟು ಉಪ್ಪನ್ನ ನಾನು ಗಿಡಕ್ಕೆ ಹಾಕ್ಬಿಡ್ತಿದ್ವಿ. ಸೊ ಆ ಐಟಮ್ಸ್ ಎಲ್ಲ ತೊಳೆದಿಕ್ಬಿಡ್ತಿದ್ದೆ. ಈ ಸಲ ನಾನು ವಾಶ್ ಮಾಡಿದಾಗ ಅಂದರೆ ಒಣಗಕ್ಕಿಟ್ಟಿದ್ದೀನಿ. ಒಂಥರ ಅದು ಒಂಥರ ಬ್ಲ ವೈಟ್ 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 ಕಲರಲ್ಲಿ ಒಂಥರ ಬರ್ತೇನೆ ಇದೆ, ಒಂಥರ ಹೀಗೆ ಬೆವ್ತ್ಕೊಂಡ್ರೆ ಬರುತ್ತೆ ಗೊತ್ತಾ, ಅದೇನೋ ಗೊತ್ತಿಲ್ಲ, ಉಪ್ಪು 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 ಥರ. ನಾನು ತೊಳೆದಿದ್ದೀನಿ ಹಂಗೆ ಬರ್ತಿದೆ, ಒರೆಸಿದ್ರು ತಿರ್ಗಾ ಹಂಗೆ ಬರ್ತಿತ್ತು, ಯಾಕೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಅತ್ತೆ ಮಾವ ಹೇಳಿದ್ರು, ಇಲ್ಲ ಉಪ್ಪು ಹಾಕಿಟ್ಟಿದ್ರೆ ಅದು ಆ ಥರ ಆಗುತ್ತೆ ಅಂತ. ಸೊ ಅದಾದಮೇಲೆ ಎಲ್ಲ ನಾನು ದೇವ್ರ ಮನೆ ಐಟಮ್ಸ್ ಎಲ್ಲ ತೆಗೆದು ಫೋಟೋಸ್ ಎಲ್ಲ ತೆಗೆದು ಕ್ಲೀನ್ ಮಾಡ್ತಿದ್ದೀನಿ. ನಾವು ತುಂಬ ಲಿಮಿಟಾಗಿ ಇಟ್ಕೊಂಡಿದ್ದೀವಿ. ಫೋಟೋಸ್ ಆಗ್ಬೋದು, ಅಂದರೆ ದೇವ್ರ ಮನೆಗೆ ಸಂಬಂಧಪಟ್ಟಿದ್ದ ಐಟಮ್ಸ್ ಆಗ್ಬೋದು. ಕೆಲವರೆಲ್ಲ ಎಷ್ಟೊಂದು ಐಟಮ್ಸ್ ಇಟ್ಕೊಂಡಿರ್ತಾರೆ, ದೊಡ್ಡ ದೇವ್ರ ಮನೆ ಇರುತ್ತೆ, ಹೇಗೆ ಕ್ಲೀನ್ ಮಾಡ್ತಾರೆ, ಎಷ್ಟು ಟೈಮ್ ತೊಗೋಬೋದು ಅಂತ ನನಗೆ ನಿಜ ಗೊತ್ತಿಲ್ಲ. ನನಗೇನೆ one and half to two hours ಆಗುತ್ತೆ. ಬಟ್ ಅವ್ರಿಗೆ ಎಷ್ಟೊತ್ತಾಗುತ್ತೆ ಅಂತ ನನಗೆ ಅಪ್ಪ ಅದು ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ, ಯಾಕಂದರೆ ತುಂಬ ಟೈಮ್ ತೊಗೊಳುತ್ತಪ್ಪ. ಸೊ ಅದರಿಂದ ತುಂಬ ಲಿಮಿಟಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಸಾಕು ಭಕ್ತಿ ಇದ್ದು ಲಿಮಿಟಾಗಿ ಒಂದು ಸ್ವಲ್ಪ ದೇವ್ರುಗಳನ್ನ ಇಟ್ಕೊಂಡ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಇಲ್ಲ ತುಂಬ ನಮಗೆ ಹೆಡ್ಡೇಕ್ ಆಗಿಬಿಡುತ್ತೆ. ಸೊ ಹಿಂಗೆ ಕ್ಲೀನಿಂಗು ಎಲ್ಲ ನಡೀತಿದೆ. ಇನ್ನು ಮುಂದೆ ಅಂದ್ಕೊಂಡಿದ್ದೀನಿ ವರ್ಷ ವರ್ಷ ಗಣೇಶ ಕೂರಿಸ್ಲೇಬೇಕು ಅಂತ. ನಂದೇನಾದ್ರು ಸೈಕಲ್ಸ್ ಬಂದರೆ ಆ ವರ್ಷ ಸ್ಟಾಪ್ ಮಾಡ್ತೀನಿ, ನೆಕ್ಸ್ಟ್ ವರ್ಷ ತಿರ್ಗಾ ಮತ್ತೆ ಮಾಡ್ತೀನಿ. ಸೊ ಈಗ ಫಿ ಈ ಥರ ಫಿಕ್ಸ್ ಆಗಿದ್ದೀನಿ. ನೋಡೋಣ, ಕೂರ್ಸೋಣ, ಒಂಥರ ಖುಷಿ ಇರುತ್ತೆ ಮನೇಲಿ, ಒಂಥರ ಒಂಥರ ಬ್ಲೆಸ್ಸಿಂಗ್ ಥರ, ಗುಡ್ ವೈಬ್ಸು ಇದೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಈ ವರ್ಷದಿಂದ ಅಂದ್ಕೊಂಡಿದ್ದೀನಿ ಕೂರ್ಸೋಣ ಅಂತ ಅಂದ್ಬಿಟ್ಟು. ಕೂರ್ಸೋಕ್ಕಾಗ್ದಿರೋ ವರ್ಷ ಇದ್ದರೆ ನಾನು ಗಣೇಶನ ಕೂರ್ಸಲ್ಲ, ಯಾಕಂದ್ರೆ ನಾವು ಲಕ್ಷ್ಮೀನೂ ಕೂರ್ಸಲ್ಲ, ಗಣೇಶನೂ ಕೂರ್ಸಿಲ್ಲ ಅಂದರೆ ಒಂಥರ ಬೇಜಾರಾಗ್ಬಿಡುತ್ತೆ. ಈಗ ಲಾಸ್ಟ್ ಲಕ್ಷ್ಮೀ ಹಬ್ಬ ನನಗಂತೂ ವರ್ಸ್ಟ್ ಡೇ ಅಂತ ಹೇಳ್ಬೋದು. ಯಾಕೆ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೆ ನೋಡಿ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗೇ ನಾನು ನಿಮ್ಮ ಹತ್ರ ಹಾಕಿಲ್ಲ.
ಹ್ಞೂ ಇದು ಇತ್ತಾನೆ ಅದಷ್ಟು ಕಾಣಲ್ಲ, ಹತ್ರದಿಂದ ಬಂದು ನೋಡಬೇಕು.
ಹ್ಮ್ ಸಿಲ್ವರ್ ಟೈಪ್ ಇದೆಯಲ್ಲ, ಕಾಣಿಸೋದು.
ಬೇಕಾದ್ರೆ ಅಮ್ಮಗೆ ಕೇಳು, ಎಲ್ಲಿ ರಿಪೇರಿ ಮಾಡ್ತೀನಿ ಹೇಳಿ ನೋಡ್ತಾಳೆ, ಗೊತ್ತಾಗಲ್ಲ. ನಿಯರ್ ಬೈ ನೋಡ್ಬೇಕಾರಾದ್ರು ಕತ್ಕ ಕಳ್ಸ್ಬಿಡ್ರಿ ಅವಳಿಗೆ, ಎತ್ಕೊಂಡು ಹೋಗಕ್ಕಾಗಲ್ಲ ಅಲ್ಲ ಅಲ್ಲಮ್ಮ? ಟೈಮ್ ಇಲ್ಲ, ಹೋಗು ಕಣ, ಫೋನ್ ಮೇಲೆ ಮಾಡ್ತಾರಂತೆ ಫೋನು. ಹಿಂಗಿದ್ರೆ ಮನೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟೆ ಬರ್ಲಿ ಅಮ್ಮ. ನೋಡು ಹೆಂಗಿದೆ ಚಿಂದಿ ಚಿತ್ರಾನ್ನ ಥರ ನೋಡೋರಿ.
ನೀಟಾಗಿ
ಹಾ.
ಈಗ ದೇವ್ರ ಮನೆ ಪೂರ್ತಿ ಕ್ಲೀನ್ ಆಯಿತು. ಸೊ ಕಿಚನಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ಇತ್ತಲ್ಲ, ಎಲ್ಲ ತೊಳೆದಿಟ್ಟೆ. ಆಮೇಲೆ ಒಗ್ಗರಣೆ ಡಬ್ಬ ಮರ್ತೋಗಿದೆ. ಸೊ ಕೊನೆಗೆ ಇದನ್ನು ಕೂಡ ತೊಳೆದು ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಪ್ರತಿಯೊಂದು ತೆಗೆದು ಒಂದು ಪೇಪರಲ್ಲಿ ಹಾಕಿ, ಈಗ ಡೈಲಿ ಬಳಸ್ತೀವಿ ಅದನ್ನು ಸೈಕಲ್ಸ್ ಇದ್ದಾಗ ಎಲ್ಲ ಟೈಮಲ್ಲೂ. ಹಂಗೆ ಕ್ಲೀನ್ ಮಾಡೋಕೆ ಹೋದರೆ ಇಡೀ ಮನೆ ಪೇಂಟ್ ಹೊಡೆಸಿ ಕ್ಲೀನ್ ಮಾಡಬೇಕು. ಬಟ್ ಅಷ್ಟು ತೀರಾ ಅಂತ ಏನಿಲ್ಲ, ಇದು ಕೂಡ ಗಲೀಜಾಗಿತ್ತು. So part of the clean ಅಂದ್ಬಿಟ್ಟು ಅದು ಕೂಡ ಕ್ಲೀನ್ ಮಾಡಿದೆ. ಸೊ ನೆಕ್ಸ್ಟ್ ಡೇ ಕೂಡ ಪೆಂಡಿಂಗ್ ಇತ್ತು, ನಮ್ಮ ಅತ್ತೆ ಕೂಡ ಬಂದು ಹೆಲ್ಪ್ ಮಾಡಿದ್ರು ಕ್ಲೀನಿಂಗ್ ಎಲ್ಲ. ನೆಕ್ಸ್ಟ್ ನಾನು ಫ್ರಿಜ್ ಕ್ಲೀನ್ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ನಮ್ಮತ್ತೆ ಶೋಕೇಶ್ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಅವರು ಶೋಕೇಶ್ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಫುಲ್ ಸಮನಾಗಿ ಕೆಲಸ ಮಾಡ್ತಾರೆ. ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಅವಳೇ ಮಾಡ್ಕೊಳ್ಳಿ ಯಾಕೆ ಅಂತ ಅವ್ರು ಯೋಚನೆ ಮಾಡೋದೇ ಇಲ್ಲ.
ಏಜ್ ಆದರೂ ಕೂಡ ಮಾಡ್ತಾರೆ. ನಮ್ಮ ಯಜಮಾನ್ರಷ್ಟು ಸೋಂಬೇರಿ, ನಮ್ಮ ಯಜಮಾನ್ರ ಥರ ಸೋಂಬೇರಿ ಅಲ್ಲ ನಮ್ಮ ಅತ್ತೆ ಮಾವ, ತುಂಬ ಹೆಲ್ಪ್ ಮಾಡ್ತಾರೆ. ಅದು ನಮ್ಮ ಯಜಮಾನ್ರಿಗೆ ಗೊತ್ತು, ನಮ್ಮ ಅಪ್ಪ ಅಮ್ಮ ಮಾಡಿಕೊಡ್ತಾರೆ ಅವಳಿಗೆ. ಸೊ ನನ್ನ ಅವಶ್ಯಕತೆ ಇಲ್ಲ ಅಂತ. ಸಮ್ಟೈಮ್ಸ್ ಇರುತ್ತೆ ಅವ್ರ ಅವಶ್ಯಕತೆ, ಬಟ್ ಆ ಟೈಮಲ್ಲೂ ಮಾಡಿಕೊಡಲ್ಲ. ಕೆಲವೊಂದು ಸಲ ಮಾಡಿಕೊಡ್ತಾರೆ, ಇಲ್ಲ ಅಂತ ಹೇಳ್ಬಾರ್ದು, ಮಾಡಿಕೊಡ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರ ಥರ ಇರಬೇಕು ಇವರು ಅಂತ ನಾನು ಅಂದ್ಕೊಳ್ಳೋಕ್ಕಾಗಲ್ಲ. ಇವ್ರಿಗಿದು ಬ್ಯಾಡ್ ಕ್ವಾಲಿಟೀಸ್ ಇರ್ಬೋದು, ಬಟ್ ಎಷ್ಟೋ ಗುಡ್ ಕ್ವಾಲಿಟೀಸ್ ಇದೆ. ಕೆಲವರೆಲ್ಲ ಒಬ್ಬೊಬ್ರಿಗೆ ಒಂದೊಂದು ಬ್ಯಾಡ್ ಕ್ವಾಲಿಟೀಸ್ ಇರುತ್ತೆ. ನನಗೂ ಇದೆ, ಸ್ವಲ್ಪ ಎಡವಟ್ಟು ರಾಣಿನ ಜಾಸ್ತಿ. ಏನಾದರೂ ಒಂದು ಕೆಲಸ ಮಾಡೋವಾಗ ಏನಾದ್ರು ಒಂದು ಬೀಳಿಸ್ತೀನಿ, ಇಲ್ಲ ನಾನೇ ಪೆಟ್ಟು ಮಾಡ್ಕೋತೀನಿ, ಈ ಥರ ಏನಾದ್ರು ಒಂದು ಮಾಡ್ತಾನೆ ಇರ್ತೀನಿ. ಬಟ್ ಅವ್ರು ಹಂಗಲ್ಲ, ಒಂದು ಕೆಲಸ ಮಾಡೋದು ಕೂಡ ತುಂಬ ಕ್ಲೀನಾಗಿ ಮಾಡ್ತಾರೆ ನಮ್ಮ ಹಸ್ಬೆಂಡು. ಸ್ಲೋ ಸ್ಲೋ ಆಗಿ ಆರಾಮಾಗಿ ಮಾಡ್ತಾರೆ. ಬಟ್ ನಾನು ಹಂಗಲ್ಲ, ಏನಾರು ಒಂದು ದಡಾರ್ ಬುಡಾರ್ ಅಂತ ಮಾಡ್ತಾಯಿರ್ತೀನಿ. ಸೊ ಅದೊಂದು ಪ್ರಾಬ್ಲಮ್ ನಂದು. ಸೊ ಬಟ್ ಅವ್ರು ಹಂಗಲ್ಲ, ಒಂದು ಮಾಡಿದ್ರು ಕೂಡ ಹೇಳಿದ್ನಲ್ಲ, ಪದೇ ಪದೇ ಹೇಳ್ತಾಯಿದ್ದೀನಿ, ತುಂಬ ಕ್ಲೀನಾಗಿ ಮಾಡ್ತಾರೆ. ಏನು ಹಂಗೆಲ್ಲ ಡಮಾರ್ ಅನ್ನೋದು ಏನೋ ಒಂದು ಇದ್ರ ಕೆಲಸ ಮಾಡಲ್ಲ, ಅಚ್ಚುಕಟ್ಟಾಗಿ ಮಾಡ್ತಾರೆ. ಬಟ್ ನಾನು ಮಾಡ್ತೀನಿ, ಏನಾರು ಒಂದು ಅದು ಇದು ಪ್ರಾಬ್ಲಮ್ ಮಾಡ್ಬಿಡ್ತೀನಿ ಆ ಥರ ನಾನು.
ಅಮ್ಮ, ಸೋಪ್ ಹಾಕಿ ತೊಳಿತಿದ್ದೀರಾ?
ಏಕೆ?
ಬಂದ್ಬಿಡುತ್ತೆ. ಸುಮ್ಮನೆ ಹಂಗೆ ನೀರಲ್ಲಿ ಸುಮ್ಮನೆ ಕಲ್ಬರ್ಸಿಕ್ರಿ, ಅದು ಬಂದ್ಬಿಡ್ತದಂತೆ. ಸುಮ್ಮನೆ ಹಂಗೆ ತೊಳೆದು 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 ಹಾಕ್ಬಿಡಿ. ಆ ಹಸುದು ನೀವೇ ತಂದಿದ್ದಲ್ಲ ಹಸುದನ್ನು?
ಯಾವುದು?
ಹಸು ಹಸುದು ಇದು. ಏ, ನಮ್ಮಮ್ಮ ಕೊಟ್ಟಿದ್ದು ಅನ್ಸುತ್ತೆ ಅದು.
ಇದಾ?
ಇದು ಇದು ಹಸು
ನಾನು ಕೊಟ್ಟಿದ್ದು ಇದು.
ಏನಮ್ಮ?
ನಿಮ್ಮಮ್ಮ ನಿಮ್ಮಮ್ಮ ಕೊಟ್ಟಿದ್ದು. ಇಲ್ಲ, ಕಾಲೇಜಲ್ಲಿ
ನಿಮ್ಮಿಬ್ರು ಬಿಟ್ರೆ ಇನ್ಯಾರು ನಾವಂತೂ ತರಲ್ಲ ಬಿಡಿ.
ಎರಡು ದಿನದಿಂದ ನಾನು ಮಂಗಳವಾರ ಬುಧವಾರ ಒಂದು ಸ್ಪೂನ್ ಕೂಡ ತೊಳೆದಿಲ್ಲ. ಫುಲ್ಲು ಪಾತ್ರೆ ಡಿಪಾರ್ಟ್ಮೆಂಟ್ನ ಮತ್ತೆನೇ ಇಟ್ಕೊಂಡ್ಬಿಟ್ಟಿದ್ರು, ಪಾತ್ರೆ ತೊಳೆಯೋದು ತೊಳೆಯೋದು ತೊಳೆಯೋದು. ಸೊ ಶೋಕೇಶ್ ಕೂಡ ಗ್ಲಾಸ್ ಸ್ವಲ್ಪ ಗಲೀಜಾಗಿತ್ತು, ಕ್ಲೀನ್ ಮಾಡ್ತೀನಿ ಅಂತ ಹೇಳಿದೆ. ಅತ್ತೆ ಏನು ಮಾಡಿದ್ದಾರೆ, ಒಳಗಡೆನೂ ಫುಲ್ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಸ್ಟಾರ್ಟ್ ಮಾಡಿಬಿಟ್ರು. ಸರಿ, ನಾನು ಕೊಲಿನ ಹಾಕ್ಕೊಂಡು ಗ್ಲಾಸೆಲ್ಲ ಪೇಪರ್ ನ್ಯೂಸ್ ಪೇಪರಲ್ಲಿ ಹಾಕ್ಕೊಂಡು ವಾಶ್ ತೊಳಿತಿದ್ದು, ಅಂದರೆ ತೊಳಿತಿದ್ದೆ ಅಂತ ಹೇಳ್ತಿದ್ದೀನಿ. ಸೊ ಒರೆಸ್ತಾ ಇದೆ. ಬಟ್ಟೆಲಿ ಒರೆಸಿದ್ರೆ ಅಷ್ಟು ಚೆನ್ನಾಗಿ ಕ್ಲೀನ್ ಆಗಲ್ಲ, ಕೋಲಿನಲ್ಲಿ ನೀವು ನ್ಯೂಸ್ ಪೇಪರಲ್ಲಿ ಹಾಕಿ ಒರೆಸಿದ್ರೆ ಕ್ಲೀನ್ ಆಗುತ್ತೆ. ನಾನು ಹಂಗೆ ಮಾಡ್ತೀನಿ. ಅದಾದಮೇಲೆ ಬೇಕಾದ್ರೆ ನೀವು ಡ್ರೈ ಆಗಿರೋ ಒಳ್ಳೆ ಕಾಟನ್ ಬಟ್ಟೆ ತೊಗೊಂಡು ಒರೆಸಿದ್ರು ಕೂಡ ಕ್ಲೀನ್ ಆಗುತ್ತೆ. ಸೊ ಶೋಕೇಶ್ ಮುಗಿದ ಮೇಲೆ ಮತ್ತೆ ಸ್ವಲ್ಪ ಕಿಚನಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದ್ರು. ಅದಾದಮೇಲೆ ಇವಾಗ ಶೋಕೇಶ್ ಐಟಮ್ಸ್ ಎಲ್ಲ ತೊಳೆದು ಒಣಗಾಕಿದ್ರು. ಇವಾಗ ಒಂದು ಒಳ್ಳೆ ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ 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 ಇಡ್ತಿದ್ದಾರೆ. ಶೋಕೇಶ್ ಎಲ್ಲ ಇವತ್ತು ಅವರೇ ಆರ್ಗನೈಸ್ ಎಲ್ಲ ಮಾಡಿದ್ರು.
ಸೊ ಹಿಂಗೆ ಎಲ್ಲ ತುಂಬ ಹೆಲ್ಪ್ ಮಾಡಿದ್ರು. ಗೌರಿ ಹಬ್ಬದ ದಿನ ಜಾಸ್ತಿ ಧೂಳು ಏನೂ ಹೊಡೆದಿಲ್ಲ ನಾವು, ಹಬ್ಬದ ದಿನ ಹೊಡಿಬಾರ್ದಲ್ವ. ಸೊ ಸೋಮವಾರನೇ ಧೂಳು ಹೊಡೆಯೋದು ಎಲ್ಲ ಆಗೋಗಿತ್ತು. ಈ ಥರ ಕೆಲವೊಂದು ಶೋಕೇಶ್ ಐಟಮ್ಸ್ ಕ್ಲೀನ್ ಮಾಡ್ಕೊಡೋದು ಮಾತ್ರ ನಮ್ಮ ಅತ್ತೆ ಮಾಡಿಕೊಟ್ರು. So thank you so much ಅಮ್ಮ, ನೀವು ಹೆಲ್ಪ್ ಮಾಡಿದ್ದಕ್ಕೆ. ಸೊ ಕ್ಲೀನಿಂಗ್ ಎಲ್ಲ ಇವತ್ತಿಗೆ ಮುಗೀತು. ನಾಳೆ ಸ್ವಲ್ಪ ಐಟಮ್ಸ್ ತರೋದು ಎಲ್ಲ ಇದೆ, ಮತ್ತು ಅಮ್ಮನ ಮನೆಗೆ ಬಾಗಿಣ ತೊಗೊಳಕ್ಕೆ ಹೋಗ್ತಾಯಿದ್ದೀನಿ. ಸೊ ಎಲ್ಲನೂ ನಿಮ್ಗೆ ಶೇರ್ ಮಾಡ್ಕೋತೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ thank you for watching. Bye bye.